ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಇವತ್ತಿನ ವಿಡಿಯೋ ಯಾವುದಪ್ಪ ಅಂದ್ರೆ ಬೆವರ್ಲಿ ಬೆಂಗಳೂರು ಬುಲ್ಸ್ ಅಪ್ಡೇಟು ಅಥವಾ ಬೆಂಗಳೂರು ಬುಲ್ಸ್ ಮೇನ್ ಪ್ಲೇಯರ್ ಒಂದು ಅಪ್ಡೇಟ್ ಐತಿ. ಆ ಅಪ್ಡೇಟ್ ಏನು ಮತ್ತು ಬೆಂಗಳೂರು ಬುಲ್ಸ್ ಮೇನ್ ಪ್ಲೇಯರ್ ಯಾರತ್ತ ಈ ವಿಡಿಯೋದಾಗ ಫುಲ್ ತಿಳ್ಕೊರಿ. ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನನಗೆ ಗೊತ್ತು ನೀವು ಗೊತ್ತಿರುತ್ತೆ, ಮೊದಲೇ ತಮಿಳೊಳಗೆ ನೋಡಿ ತಿಳ್ಕೊಂಡಿರ್ತೀರಿ ಯಾವ ಪ್ಲೇಯರ ಏನು ಅಪ್ಡೇಟ್ ಅಂತ ಎಲ್ಲ ಗೊತ್ತಾಗಿರ್ತೈತಿ. ಆದ್ರೆ ನಾವು ದಿನ ಇದನ್ನ ಹೇಳಿ ಹೇಳ್ತೀವಿ, ನೀವು ಕೇಳೇ ಕೇಳ್ತೀರಿ. That's it, ನೀವು ನೋಡಿದ್ ಕರೆಕ್ಟಾ. ಇದು ಬಂದು ಬೆಂಗಳೂರಿನ main player, Bengaluru Bulls main player Ankush Rathee ಅವ್ರ ಬಗ್ಗೆ ಅಪ್ಡೇಟ. ನಾ ಜುಲೈ 28ರ ಹೇಳಿದ್ದು, ಯಾವಾಗ ಜುಲೈ 28 ಅನ್ಸುತ್ತೆ, ಅವಾಗ ಹೇಳಿದ್ನ ಅಂಕುಶ್ ರಾಠಿ ಅವ್ರ ಬಗ್ಗೆ ಒಂದು ವಿಡಿಯೋ ಮಾಡೀನಿ. ಇವತ್ತು ತಾರೀಕು ಎಷ್ಟ? ಇವತ್ತು ತಾರೀಕು 13 ಕಾಣಿಸುತ್ತೆ. ನಾ ಎಟ್ಟು ಹೇಳಿ ಇನ್ನೊಂದು ಒಂದು ವಾರ ಅಥವಾ 2 ವಾರನೇ ಅಂಕುಶ್ ರಾಠಿ ಅವ್ರು ಬೆಂಗಳೂರು ಬುಲ್ಸ್ ಕ್ಯಾಂಪಿಗೆ ಜಾಯಿನ್ ಆಕ್ಕರ್ತ ಇದೆ. That's it. ಆ ದಿನ ಬಂದೇ ಬಿಡುತ್ತೆ ಕರೆಕ್ಟ. ನಾ ಹೇಳಿ ಒಂದ್ 2-3 ವಾರ ಹಿಂದೆ ಮುಂದೆ ಆಗ್ಬೋದು, ಒಟ್ಟು ಪಕ್ಕ ಬಂದ ಬರ್ತಾರೋ. ಸೀಸನ್ ಚಾಲು ಹೋಗಿದ್ದ ಮುಂಚೆ ಒಂದ್ 2 ವಾರ ಮುಂಚೆ ಬರ್ತಾರ ಹೇಳಿದ್ದೆ, ಬಂದಾಯ್ತು ಕಡಿಕ. ಇದು ಸ್ಪೆಷಲಿ ಯಾರಿಗೆ ವಿಡಿಯೋಪ್ಪ ಅಂದ್ರೆ ನಾ ಹೇಳ್ದ ಸುಳ್ಳು ಆಕತಿ, ಸುಳ್ಳು ಸುಳ್ಳು ಅಪ್ಡೇಟ್ ಕೊಡ್ತಾನೋ, ಸುಳ್ಳು ಸುಳ್ಳು ಹೇಳ್ತಾರ ಯಾರ ಕಾಮೆಂಟ್ ಹಾಕ್ತಾರಲ್ಲ, ಸೊ ಅವ್ರಿಗೆ ಅರ್ಪಣೆ ಅಂತ ಹೇಳ್ಬೇಕು. ಎದಕ್ಕಾರ ನಾ ಅಂತೂ ಸುಳ್ಳು ಅಪ್ಡೇಟ್ ಅಂತೂ ಕೊಟ್ಟಿಲ್ಲ, ಬರ್ತಾರ ಹೇಳಿದೆ, ಬಂದಾಯ್ತು ಇವ್ರು. ಅದಕ್ಕೆ ನಾವು ಕರೆ ಕರೆ ಅಪ್ಡೇಟ್ ಕೊಡ್ತಾ ಇರ್ತೀನಿ, ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. So finally the final wait is over ಅಂತ ಹೇಳ್ಬೇಕು. ಈ ದಿವಸ ದಿಗ್ವೇಶ್ ಇದು ಅಂಕುಶ್ ದಿಗ್ವೇಶ್ ರಾಠಿ ಯಾಕೆ ಬರ್ಲತ್ತು? ಅಂಕುಶ್ ರಾಠಿಯಲ್ಲಿ, ಅಂಕುಶ್ ರಾಠಿಯಲ್ಲಿ, ಅಂಕುಶ್ ರಾಠಿಯಲ್ಲಿ ಸೋ ಮೆನಿ ಕ್ವಶನ್ಸ್, ಎಲ್ಲರೂ ಕ್ವಶನ್ ಕೇಳ್ತರು. ಅಂಕುಶ್ ರಾಠಿ ಅವ್ರು ಎಲ್ಲಿ ಹೋದ್ರು, ಅಂಕುಶ್ ರಾಠಿ ಎದಕ್ ಬರ್ತಾ ಇಲ್ಲ, ಅಂಕುಶ್ ರಾಠಿ ಎದಕ್ ಬರ್ತಾ ಇಲ್ಲ ಅಂತ. ನಾನು ನಿಮ್ಗೆ ಹೇಳಿದ್ದೆ, ಸ್ವಲ್ಪ ಇಂಜುರಿ ಐತಿ, ಸ್ವಲ್ಪ ಅವ್ರು ರಿಕವರ್ ಬರ್ಲಕ್ ಟೈಮ್ ಆಕತಿ, ಸ್ವಲ್ಪ ಪ್ರಾಕ್ಟೀಸ್ ಮಾಡೋಕೆ ಬರ್ತಾರೋ ಬರ್ತಾರೋ, ತಡೀರಿ ತಡೀರಿ ಅಂತ ಹೇಳಿದ್ದೆ. ಸೊ ಫೈನಲಿ ಅವ್ರ ಇಂಜುರಿ ಅಂತ ರಿಪೇರ್ ಆಗ್ಯದ್ದು ಮೊನ್ನೆ ಹೇಳಿದ್ದೆ. ಸೊ ಫೈನಲಿ ಬೆಂಗಳೂರು ಬುಲ್ಸ್ ಕ್ಯಾಂಪಿಗೆ ಅವ್ರು ಜಾಯಿನ್ ಆಗಾಯ್ತು. ಇವತ್ತು ಬೆಂಗಳೂರು ಬುಲ್ಸ್ ಅವ್ರು ಒಂದು ವಿಡಿಯೋನು ಮಾಡಿ ಹಾಕಿದ್ರು. ಅದ್ರೊಳಗ ಬುಲ್ಸ್ ಏನೇನ ಇಲ್ಲಿ ಬಂದೈತು ಅಂತೇಳಿ ನಮ್ಮ ಡಿಫೆನ್ಸ್ನ ದೈತ್ಯ ಅಂತ ಹೇಳ್ಬೇಕು ಅಂಕುಶ್ ರಾಠಿ. ಎದಕ್ಕರ ಜೈಪುರದಾಗ ಆ ಪರಿ ಡಿಫೆನ್ಸ್ನ ಲೀಡ್ ಮಾಡ್ತಿದ್ರು. ಈ ಸಲ ನೋಡ್ಬೇಕಂದ್ರೊಳಗ ಡಿಫೆನ್ಸ್ ದೈತ್ಯರು ಅದಾರು ನಮ್ಮ ಕಡೆ, ಒಬ್ರಲ್ಲ ಇಬ್ಬಿಬ್ರು ಅದಾರು. ಒಂದು ಅಂಕುಶ್ ರಾಠಿ ಆದ್ರೆ ಇನ್ನೊಂದ್ ಕಡೆ ಯೋಗೇಶ್ ದಹಿಯಾ. ಇವರು ದಬಂಗ್ ದೆಹಲಿ ಒಳಗೆ ಮಸ್ತ್ ಪರ್ಫಾರ್ಮೆನ್ಸ್ ಕೊಟ್ರು, ಇವ್ರು ನೋಡ್ರೆ ಜೈಪುರ ಒಳಗೆ ಮಸ್ತ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ರು. ಇವ್ರಿಬ್ರು ಡುವೋ ನಮ್ಮ ಬೆಂಗಳೂರಾಗ ಹೆಂಗಿರುತ್ತೆ ಅನ್ನೋದು ಒಂಥರ ಖುಷಿ. ಹೆಸರು ಕೇಳಿದ್ರ ಖುಷಿ ಆಗ್ಲತ್ ನಮಗ. ಈ ಕಾರ್ನರ್ ಒಂದ್ ಕಡೆ ರೈಟ್ ಕಾರ್ನರ್, ಅವ್ರ ಕಾರ್ನರ್ ಪಕ್ಕ ಗೊತ್ತಿಲ್ಲ ಮತ್ ಬೈಬಿಡ್ರಿ. ಒಟ್ ಈ ಕಾರ್ನರ್ ನೋಡ್ಲಕ್, ಈ ಡುವೋ ನೋಡ್ಲಕ್ ಯಾರು ಹೆಚ್ಚ ಹೆಚ್ಚ ಕಾಯ್ಲತ್ತಾರ ಗೊತ್ತಿಲ್ಲ, ಎಲ್ಲಾರ್ಗಿಂತ ಹೆಚ್ಚು ನಾ ಅಂತೂ 100 ಅಂದ್ರೆ 100% ಕಾಯ್ಲತ್ನೆ. ಈ ಕಾರ್ನರ್ ಎಷ್ಟ್ ಟ್ಯಾಕಲ್ ಮಾಡ್ಬೋದು, ಬಾ ಹೆಲ್ಪ್ ಕೊಡ್ಬೇಡ ಹಿಂದ್ಗಡೆ ಯಾಕೆ ಬರಲ್ಲ. ಹೋದ ವರ್ಷ ಇವ್ರ ಗತಿ ಆಗಿತ್ತು, ಮತ್ತೆ ಹಿಂದ್ಗಡೆ ಅಜಿಂಕ್ಯ ಪವಾರ ಪ್ರದೀಪ್ ನರ್ವಾಲ್ ಗತಿ ಆಗಿತ್ತು. ನಾರ ಯಾವ ಪರಿ ಕೊಟ್ಟೆ ಅಂದ್ರೆ ಆ ಟೈಮಿಗೆ ವಿಡಿಯೋ ಮಾಡ್ತೀನಿ ನಾನು. ಎಸ್ ಮಾಡ್ತಿದ್ದೆ. ಏನ್ ಕೆಟ್ಟ ಹೈಪ್ ಕೊಟ್ಟಿನ ಅಂದ್ರೆ ಆ ಟೈಮಿಗೆ ಇವು ಯಾರು ಬೆಂಗಳೂರು ಬುಲ್ಸ್ ಪ್ಲೇಯರ್ಗಳ ಬಗ್ಗೆ ಯಪ್ಪ ಯಪ್ಪ ಪ್ರದೀಪ್ನವ್ರು ಹಂಗೆ ಆಡ್ತಾರೆ ಹಿಂಗೆ ಆಡ್ತಾರೆ ಇದೆ, ಆದ್ರೆ ಕೆಳಗೆ ಉಡಾಸ್ಕೊಂತ ಆತ. ಆದ್ರೆ ಆ ಪರಿ ಇದು ಇಲ್ಲ. ಇವ್ರ ಮೇಲೆ ನಂಗೆ ಪಕ್ಕ 100% ನಂಬಿಕೆ ಐತಿ. ಎದಕ್ಕಾರ ಪ್ರಾಕ್ಟೀಸ್ ಮಾಡ್ಲಕ್ ಬರ್ಲಾತ್ತಾರ. ಅವ್ರು ಬಂದಿದ್ದು ಒಂದೊಂದು ಪ್ರಾಕ್ಟೀಸ್ ಇನ್ನೊಂದು ಒಂದು ವಾರ 2 ವಾರ ಇಟ್ಲೆ ಆಟ ಬಂದಿದ್ರು. ಇವ್ರು ಲಗುಟ್ ಬಂದಾರ. ನನ್ನ ಪ್ರಕಾರ ಇವರು ಡಿಫೆನ್ಸ್ನಾಗ ಪಕ್ಕ ಕಾಯ್ತಾರೋ. ನಮ್ಮ ಬೆಂಗಳೂರು ಬುಲ್ಸ್ ಈ ಸಲ ಏನಾರ ಕಪ್ ಗೆಲ್ಲ ಫ್ಯಾನ್ಸಿ ಚಾನ್ಸ್ ಇರ್ಬೇಕಾದ್ರೆ ಮೇನ್ ಇವ್ರದ್ದು ಡಿಫೆನ್ಸ್ ಒಳಗೆ, ನೆಕ್ಸ್ಟ್ ರೇಡಿಂಗ್ ಒಳಗಂತೂ ಗೊತ್ತೈತ್ಲ ನಿಮಗೆ. ಪಂಕಜ್ ಅವ್ರದಾರು, ಪಂಕಜ, ಆಕಾಶ್ ಹಿಂದೆ, ಮತ್ತು ನಮ್ಮ ಗಣೇಶ್ ಅವ್ರದಾರು, ಮತ್ತು ಸತ್ಯಪ್ಪ ಮಟ್ಟಿ ಅವರು ಡಿಫೆನ್ಸ್ ಅವೆಲ್ಲ ಡಿಫೆನ್ಸ್ ಇವ್ರು ರೇಡರ್ ಅದಾರು. ಇಟ್ಟ ರೇಡರ್ಗೊಳಗೆ ಇಟ್ಟು ಮಂದಿ ಐತಿ. ಮತ್ತಿನ್ನ ನೀವು ಆಲ್ರೌಂಡರ್ ಕಡೆ ಕೇಳಕ್ಕೆ ಹೋಗ್ಬೇಡ್ರಿ, ಆಲ್ರೌಂಡರ್ ಮಂದಿನೂ ಭಾಳ ಭಾರಿ ಐತಿ ನಮ್ಮ ಕಡೆ. ಈ ಡಿಫೆನ್ಸರ್ ಹಿಂಗೈತಿ. ಸೊ ಇದನ್ನೆಲ್ಲ ನೋಡ್ರೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಟೈಮ್ ಕಾಯ್ಕೊಂಡ್ ಬರುತ್ತೆ ಅಂತ ಹೇಳ್ಬೇಕು. ಆದ್ರೆ ಇಟ್ ಲಗುಟ್ ಭಾಳ ಲಗುಟ್ ಭಾಳ ಆತದ ಹೇಳಕ್ಕೆ. ಆದ್ರೆ ಏನೈತಿ, ನಮ್ಮ ಬೆಂಗಳೂರು ಬುಲ್ಸ್ ಕ್ಯಾಂಪಿಗೆ ಅಂಕುಶ್ ರೆಡ್ಡಿ ಅವ್ರು ಜಾಯ್ನ್ ಆಗಿದ್ದು ಭಾಳ ಖುಷಿ ಆಗೈತಿ. ಎದಕ್ಕಾರ ಏನ 29ಕ್ಕೆ ಸ್ಟಾರ್ಟ್ ಆಕೈತಿ. ಇವತ್ತು ಡೇಟ್ 13. ಬರೋಬ್ಬರಿ ಅಂದ್ರು ನನ್ನ ಪ್ರಕಾರ ಇನ್ನೊಂದು 16 ದಿನ ಏನು ಉಳಿತು ಕಾಣಿಸುತ್ತೆ ನನಗೂ. ಒಟ್ಟು ಪಕ್ಕ 16 ದಿನ ಅಥವಾ 13 ದಿನ ಉಳಿತು. ಡೇಟ್ ನನಗೂ ಪಕ್ಕ ಕ್ಯಾಲ್ಕುಲೇಷನ್ ಗೊತ್ತಿಲ್ಲ. 16ರಿಂದ 13ರಿಂದ 16 ದಿನ ಉಳಿತು ಕಾಣಿಸ್ತತಿ ನಾ ಟೈಮಿಂಗ. ಇಲ್ಲಿಂತ್ರ 10, 16 ದಿನ ಉಳಿತ ತಿಳ್ಕೊಂಬಿಡ್ರಿ. 16 ದಿನ ಉಳಿತು ಇಲ್ಲಿಂತ್ರ ಸೀಸನ್ ಚಾಲು ಆಗ್ಲಕ್ಕ. ಅಟ್ರೊಳಗೆ ಬಂದಾರ. ಸೊ 16 ದಿನ ಬೇಕಾದಂಗೆ ಪ್ರಾಕ್ಟೀಸ್ ಆಕೈತಿ, ಬೇಕಾದಂಗೆ ರಿಹ್ಯಾಬ್ ಮಾಡ್ತಾರೋ. ಇಂಜುರಿಯಿಂದ ಹೊರಗೆ ಬಂದಿದ್ದ ಪ್ಲೇಯರ್ಸ್ ಮೇನ್ ಅಂದ್ರೆ ಮೇನ್ ಇಂಪಾರ್ಟೆಂಟ್ ಪ್ರಾಕ್ಟೀಸು. ಆ ಪ್ರಾಕ್ಟೀಸ್ ಟೈಮ್ ಇವ್ರು ಸಿಕ್ಕತ್ತೆ, ಅದು ಒಂಥರ ಖುಷಿ. ಇನ್ನು ಇವ್ರು ಬೆಂಗಳೂರು ಬುಲ್ಸ್ ಹೆಂಗೆ ಆಡ್ತಾರ ಅನ್ನೋದು ನೆನ್ಸ್ಕೊಂಡ್ರೆ ಈಗ ಒಂಥರ ಹೆಂಗೆ ಆಡ್ತಾರ ಅನ್ನೋದು ಕುತೂಹಲ ಹೆಚ್ಚಾಲತ್ತೆ. ಸೊ ಅದು ಕುತೂಹಲಕ್ಕೆ ಇವರ ಆನ್ಸರ್ ಕೊಡಬೇಕು. ಹೆಂಗೆ ಆಡ್ತಾರೆ ನೋಡಿ. ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ವಿಡಿಯೋ ಎಲ್ರಿಗೂ ನಮಸ್ಕಾರ.